ಅರ್ಥ, ಪ್ರಾಣ, ಅಭಿಮಾನ ಒಪ್ಪಿಸಿದಲ್ಲಿ ಭಕ್ತನಪ್ಪನೇ ಇಲ್ಲ. ಆದಿರುದ್ರನ ಮಗಳು ಆದಿಶಕ್ತಿ, ಆದಿಶಕ್ತಿಯ ಮಗ ವಿಷ್ಣು, ವಿಷ್ಣುವಿನ ಅರ್ಧಾಂಗಿ ಲಕ್ಷ್ಮಿ. ಈ ತೊತ್ತಿನ ತೊತ್ತಿನ ಪಡಿದತ್ತನು ಒಪ್ಪಿಸಿದಲ್ಲಿ ಭಕ್ತನಪ್ಪನೇ ಇಲ್ಲ. ಎನ್ನ ಮನದ ಒಡೆಯ ಮಹಾದೇವ, ನಿಮ್ಮ ಮನವ ನಿಮಗೊಪ್ಪಿಸಿ ನಾನು ಶುದ್ಧ ಕಾಣ ಕೂಡಲ ಸಂಗಮ ದೇವ. ಬಸವಣ್ಣನವರು ಈ ವಚನದೊಳಗೆ ಅರ್ಪಣೆ, ಭಕ್ತಿ ಯಾವುದು ಎನ್ನುವುದನ್ನು ವಿವರಿಸ್ತಾ ಇದ್ದಾರೆ. ಬಸವಣ್ಣನವರ ವಚನ ವ್ಯಾಖ್ಯಾನ 476. ಏನು ಅವರು ಈ ವಚನದಲ್ಲಿ ವಿವರಿಸ್ತಾ ಇರ್ತಕ್ಕಂಥದ್ದು? ಕೆಲವರು ನಾವು ಭಕ್ತರು ಅಂತ ಭಾಳ ದೊಡ್ಡದಾಗಿ ಹೇಳ್ತಾರೆ. ನಾವು 100 ತೆಂಗಿನಕಾಯಿ ಹೊಡಿತೀವಿ, ನಾವು ತುಪ್ಪದ ದೀಪ ಹಚ್ತೀವಿ, ಒಂದು 500 ಬಾಳೆಹಣ್ಣು ಎಡೆ ನೈವೇದ್ಯ ಕೊಡ್ತೀವಿ, ತುಪ್ಪದ ಅಡುಗೆ ಮಾಡಿ ನೈವೇದ್ಯ ಕೊಡ್ತೀವಿ, ಲಾಡು ನೈವೇದ್ಯ ಕೊಡ್ತೀವಿ, 1008 ನಂದಾದೀಪ ಬೆಳಗಿಸ್ತೀವಿ, 1,00,008 ಕರ್ಪೂರ ಹಚ್ತೀವಿ, ಹೀಗೆ ಹೇಳಿಕೊಳ್ಳುತ್ತಾರೆ. ಇವೆಲ್ಲ ಮಾಡಿದರೆ ಭಕ್ತರು ಅಂತ ಅನ್ನಿಸ್ಕೊಳ್ತಾರೆಯೇ? ಅದು ಭಕ್ತಿ ಆಗ್ತದೆಯೇ? ಇದನ್ನು ಬಸವಣ್ಣನವರು ಪ್ರಶ್ನೆ ಮಾಡ್ತಾರೆ. ಭಕ್ತಿ ಯಾವುದು? ಅರ್ಥ, ಪ್ರಾಣ, ಅಭಿಮಾನ ಒಪ್ಪಿಸಿದಲ್ಲಿ ಭಕ್ತನಪ್ಪನೇ. ನಮ್ಮ ಸಂಪತ್ತು, ನಮ್ಮ ಪ್ರಾಣ ಮತ್ತು ನಮ್ಮ ಅಭಿಮಾನ, ಇವುಗಳನ್ನು ನಾವು ಒಪ್ಪಿಸ್ಬಿಟ್ರೆ ನಾವು ಭಕ್ತರಾಗ್ತೀವೋ? ಅದಕ್ಕೆ ಅವರು ಒಂದು ವಿವರಣೆನೇ ಕೊಡ್ತಾರೆ. ಆದಿರುದ್ರನ ಮಗಳು ಆದಿಶಕ್ತಿ. ಆದಿಶಕ್ತಿ ಯಾರಪ್ಪ ಅಂತ ಹೇಳಿದರೆ ಆದಿರುದ್ರನ ಮಗಳು. ಅವನು ಜಗತ್ತು ಏನು ಸೃಷ್ಟಿಯಾಯಿತು ಆ ಆದಿಯಲ್ಲಿದ್ದಂಥವನು, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂಥವನು, ಅಂಥವನ ಮಗಳು ಆದಿಲಕ್ಷ್ಮಿ. ಇಂಥ ಆದಿಶಕ್ತಿಯ ಮಗ ವಿಷ್ಣು. ಈ ವಿಷ್ಣು ಯಾರು ಅಂದರೆ ಅವನು ಆದಿರುದ್ರನ ಮಗಳಿದ್ದಾಳಲ್ಲ, ಆ ಆದಿಶಕ್ತಿಯ ಮಗ, ಅಂದರೆ ಆದಿರುದ್ರನ ಮೊಮ್ಮಗ ವಿಷ್ಣು. ವಿಷ್ಣುವಿನ ಅರ್ಧಾಂಗಿ ಲಕ್ಷ್ಮಿ. ಸಂಪತ್ತು ಯಾರಪ್ಪ? ಇಂಥ ವಿಷ್ಣುವಿನ ಧರ್ಮಪತ್ನಿ. ಈ ತೊತ್ತಿನ ತೊತ್ತಿನ ಪಡಿದತ್ತನು ಒಪ್ಪಿಸಿದಲ್ಲಿ ಭಕ್ತನಪ್ಪನೇ. ಇಂಥ ಸಂಪತ್ತನ್ನು ಅಲ್ರಿ, ಇಡೀ ಬ್ರಹ್ಮಾಂಡ ಸೃಷ್ಟಿ ಮಾಡಿದನೇ ಅವನು. ಇಂಥ ತೊತ್ತನ್ನು ನಾನು ನೀನು ಒಪ್ಪಿಸ್ಬಿಟ್ನಪ್ಪ ಅಂತ, ಇಂಥ ಸಂಪತ್ತನ್ನು ನಾವು ದುಡ್ದಿದ್ದೀವಿ, ನಾವು ನಿನಗೆ ಒಪ್ಪಿಸ್ತೀವಿ, ನಮ್ಮ ಭಕ್ತಿ ನಿನಗೆ ಅರ್ಪಣೆ ಆಯಿತು ಅಂದರೆ ಅವನ ಭಕ್ತನಪ್ಪನೇ, ಅವನು ಭಕ್ತ ಅಂತ ಕರೆಸ್ಕೊಳ್ತಾನೆಯೇ? ಎಂದೂ ಇಲ್ಲ. ಅವರು ಮುಂದುವರೆದು ಹೇಳ್ತಾರೆ, ಎನ್ನ ಒಡೆಯ ಮಹಾದೇವ, ನಿಮ್ಮ ಮನವ ನಿಮಗೊಪ್ಪಿಸಿ ನಾನು ಶುದ್ಧ ಕಾಣ ಕೂಡಲ ಸಂಗಮ ದೇವ ಅಂತಾರೆ. ವಚನವನ್ನು ಹೇಗೆ ಮುಕ್ತಾಯ ಮಾಡ್ತಾರೆ ಅಂದರೆ, ನೀನು ನನ್ನ ಮನಸ್ಸಿನ ಒಡೆಯ, ನೀನು ದೇವರ ದೇವ ಮಹಾದೇವ, ಇಂಥ ನಿನಗೆ ನಿಮ್ಮ ಮನವ ನಿಮಗೊಪ್ಪಿಸಿ. ಈ ಮನಸ್ಸು ಶರೀರದಲ್ಲಿ ನಂದು ಅಂತ ಹೇಳ್ಕೊಳ್ಳಂಗಿರ್ಬೋದು, ಆದರೆ ಅದು ನನ್ನ ಮನಸ್ಸಲ್ಲ, ಅದು ನಿನ್ನ ಮನಸ್ಸು. ಯಾಕೆ? ನನ್ನನ್ನು ಸೃಷ್ಟಿ ಮಾಡಿದೋ ನೀನೇ. ನಿಮ್ಮ ಮನವ ನಿಮಗೆ ಒಪ್ಪಿಸಿ ನಾನು ಶುದ್ಧ ಕಾಣ ಕೂಡಲ ಸಂಗಮ ದೇವ. ನಾನು ಯಾವಾಗ ಶುದ್ಧ ಎಂಬುದಾಗಿ ಹೇಳಿದರೆ, ಇಂತಹ ನನ್ನ ಮನಸ್ಸನ್ನು ನಿಮಗೆ ಒಪ್ಪಿಸ್ತೇನೆ, ಆಗ ನಾನು ಶುದ್ಧನಾಗ್ತೇನೆ. ಅಂದರೆ ಏನು ಈ ವಚನದಲ್ಲಿ ಬಸವಣ್ಣನವರು ಅಭಿವ್ಯಕ್ತಿ ಮಾಡ್ತಾ ಇರೋದು ಅಂತೇಳಿದರೆ, ನಾವು ತನು ಮನ ಪ್ರಾಣವನ್ನು ನಿನಗೆ ಅರ್ಪಣೆ ಮಾಡಿದರೆ, ಒಪ್ಪಿಸ್ಬಿಟ್ರೆ ನಾವು ಭಕ್ತರಾಗೋದಿಲ್ಲ. ಈ ದೇಹದೊಳಗೆ ಏನು ಮನಸ್ಸು ಅನ್ನೋದಿದೆಯಲ್ಲ, ಆ ಮನಸ್ಸಿನಲ್ಲಿ ನಿನ್ನನ್ನು ತುಂಬ್ಕೋಬೇಕು, ಈ ಮನಸ್ಸನ್ನು ನಿನಗೆ ಅರ್ಪಣೆ ಮಾಡಬೇಕು, ಆಗ ನಾವು ಶುದ್ಧರಾಗ್ತೀವಿ, ಇಲ್ಲದೆ ಹೋದರೆ ಶುದ್ಧರಾಗೋದಿಲ್ಲ. ಅರ್ಪಣೆ ಎನ್ನುವುದು ಏನು ಎಂಬುದನ್ನು ಬಸವಣ್ಣನವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಅದು ಬಸವಣ್ಣನವರ ಭಕ್ತಿಯ ವ್ಯಾಖ್ಯಾನ ಎಂಬುದಾಗಿ ನಾವು ತಿಳ್ಕೊಳ್ಬೋದು. ಬಸವಣ್ಣನವರ ವಚನ ವ್ಯಾಖ್ಯಾನ 476, I Vijaya TV 12.